दादा, ये कौन सा प्लांट है?
टैंजरीन बहुत मीठा होता है, तोड़ना नहीं है। Free foreign trip, click on the link. अभी करता हूँ।
दादू रुको, लिंक में क्लिक मत करना।
क्यों?
ये SMS scam है। क्लिक करोगे तो आपके बैंक डिटेल्स होंगे चोरी।
Thanks Gappu, बचा लिया। ये ले तेरी समझदारी का फल।
RBI कहता है, स्मार्ट बनो, कूल रहो।
ನಮಸ್ಕಾರ ಬ್ರದರ್, ಹೇಗಿದ್ದೀರಾ? Good evening. ಈ ಕಾಫಿ ಏನಾಯಿತು brother? Thank you so much. ನೀನು ಬ್ರದರ್ ಲೈವಿಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹೇಳಿ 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 ಬ್ರದರ್, ಹೇಗಿದ್ದೀರಾ? ಏನು ಸಮಾಚಾರ? ಓ ತಮ್ಮಯ್ಯ, ಹೇಗಿದೆ ತಮ್ಮಯ್ಯ? Good morning. Tea coffee ಏನಾಯಿತು ತಮ್ಮಯ್ಯ? ತಿಂಡಿ ತಿಂದ್ಯಾ? Thank you so much. ಅಕ್ಕೋ ನಾ ಬಂದೆ. ಸೂಪರ್ ಸೂಪರ್ ತಮ್ಮಯ್ಯ, ಏನು ವಿಶೇಷ? ಹೇಗಿತ್ತು 2 ದಿನ? ಬರೋಕ್ಕಾಗಲಿಲ್ಲ ನನಗೆ ಲೈವಿಗೆ, ಏಕೆಂದರೆ ತುಂಬ ಮಳೆಗೆ ಮನೇಲಿ ಎಲ್ಲ ಒಬ್ಬರಾದ್ಮೇಲೆ ಒಬ್ಬರು ಮಲಗ್ತಾ ಇದ್ರು. ಸೊ ಅದರಿಂದ ಬಂದಿಲ್ಲ ನಾನು ಲೈವಿಗೆ. ಹೌದು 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 Dinu brother, very good morning. Thank you so much Dinu bro and Siddu bro. ಹೌದು, ಇವತ್ತು ಫಸ್ಟ್ ಕಿರೀಟ ನಿಮಗೆ, ಸೆಕೆಂಡ್ ಕಿರೀಟ ನಮ್ಮ ಸಿದ್ದು ಬ್ರೋಗೆ. ಬ್ರದರ್, ನಂದು ಮಳೆ ಉಂಟಾ ಅಂತ ಕೇಳ್ತಾರಲ್ಲ ಬ್ರೋ, ಸಿಕ್ಕಾಪಟ್ಟೆ ಮಳೆ ಇದೆ. ಅದಕ್ಕೆ ಮನೇಲಿ ಒಬ್ಬರಾದ್ಮೇಲೆ ಒಬ್ಬರು ಫುಲ್ ಫೀವರು ಎಲ್ಲ ಸಿಕ್ಕಾಪಟ್ಟೆ ಹುಷಾರಿಲ್ದೇ ಇರೋಗಾಗಿ ಒಬ್ಬರಾದ್ಮೇಲೆ ಒಬ್ಬರು ಮಲಗ್ತಾ ಇದ್ದಾರೆ. ಅದಕ್ಕೆ ನಾನು 2 ದಿನ ಕಂಟಿನ್ಯೂ ಮಾಡಲಿಲ್ಲ ಲೈವ್ನ. ಆಗಲಿ ಆಗಲಿ ಸಿದ್ದು ಬ್ರೋ, ಆಗಲಿ, ನಿಮ್ದಾಗಲಿ, ನಂದಾಯಿತು, ನಿಮ್ದಾಯ್ತಾ? ಇಡ್ಲಿನಾ? ಓ ಸೂಪರ್ ಸೂಪರ್ ಬ್ರೋ. ನಂದು ಫ್ರೈಡ್ ರೈಸ್ ಮಾಡಿದ್ದೆ ದೀನು ಬ್ರೋ. ಮಳೆ ಸಿಕ್ಕಾಪಟ್ಟೆ ಇದೆ ಬ್ರೋ. ರಾಜಣ್ಣಯ್ಯ ಹೇಗಿದೆಯಾ? ಗುಡ್ ಮಾರ್ನಿಂಗ್ ಅಣ್ಣಯ್ಯ. ಓ ತಮ್ಮಯ್ಯ ಬಾಬು ಬ್ರೋ, ನೋಡಿ ನಾನು ಯಾರಿಗೂ ಬ್ಲೂ ಎಲ್ಲರಿಗೂ ತೆಗ್ದಿದ್ದೀನಿ, ಈಗ ಒಬ್ಬೊಬ್ಬರಿಗೆ ಕೊಡ್ತೀನಿ, ಓಕೆನಾ? ಸೋರುತಿಹುದು ಮನೆಯ ಮಾಳಿಗೆ.
ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಒಳ್ಳೆ ಸೂಪರ್ ಸಾಂಗ್ ಬ್ರೋ, ಬೆಳಗ್ಗೆ ಬೆಳಗ್ಗೆನೆ ಸೂಪರ್ ಸೂಪರ್. ಬಾಬು ಬ್ರೋ ಹೇಗಿದೆಯಾ? ಅಣ್ಣಯ್ಯ ನಿಮಗೂ ಬೆಳಗಿನ ಶುಭೋದಯಗಳು ಅಣ್ಣಯ್ಯ. ನಾನು ಸೂಪರ್ ಆಗಿದ್ದೀನಿ, ನೀವೇ ಇದ್ದೀವಿ? RCC super. ಯಾರಿದು ಈ ಸಿಂಬಲ್ ಇಟ್ಕೊಂಡು ಬಂದಿರೋದು? This ನಿಮ್ಮ ಲ್ಯಾಂಗ್ವೇಜ್ ನನಗೆ ಅರ್ಥ ಆಗ್ತಿಲ್ಲ. ಕನ್ನಡ, ಹಿಂದಿ ಅಥವಾ ಇಂಗ್ಲೀಷಲ್ಲಿ ಕಮೆಂಟ್ ಹಾಕೋದಕ್ಕೆ ಬಂದರೆ ದಯವಿಟ್ಟು ಹಾಕಿ. ಅಕ್ಕ ನಂದು ಬ್ಲೂ ಇಲ್ಲ, ಕೊಟ್ಟಿದ್ದೀನಿ ಅನಿಸುತ್ತೆ ತಮ್ಮಯ್ಯ. ಯಾರಿಗೆ ಕೊಟ್ಟೆ ನಾನು ಈಗ? ಒಂದು ನಿಮಿಷ ನೋಡಿ ತಮ್ಮಯ್ಯ, ಕೊಟ್ಟಿದ್ದೀನಿ, ಎಲ್ಲರಿಗೂ ತೆಗ್ದಿದ್ದೆ ತಮ್ಮಯ್ಯ, ಅದಕ್ಕೆ ಓಕೆ ಅಂತ ಹೇಳ್ತಿದ್ದಾರೆ. ದಿನು ಬ್ರೋ ಹೇಗಿದ್ದೀರಾ? ನಿಮ್ದೇನಾಯ್ತು ಟಿಫನ್? ಇಡ್ಲಿ ಸಾಂಬಾರು ಅಂತ ಹೇಳಿದ್ರಲ್ಲ, ಕೊಟ್ಟಿದ್ದೀನಿ ನೋಡು ಬ್ರೋ. ಶುಭ ಮುಂಜಾನೆ. ಮೊಗದಲ್ಲಿ ಸಿಹಿಯಾದ ನಗುವಿರಲಿ, ಮನದಲ್ಲಿ ಆತ್ಮವಿಶ್ವಾಸವಿರಲಿ, ನಡಿಗೆ ನಿಮ್ಮ ಗುರಿಯತ್ತ ಇರಲಿ. ಬೆಳಗಿನ ವಂದನೆಗಳು ತಂಗಿಯಮ್ಮ. ಅಣ್ಣಯ್ಯ ತುಂಬ ಅದ್ಭುತವಾದಂತಹ ಮಾತು ಹೇಳಿದ್ದೀರಾ ಅಣ್ಣಯ್ಯ, ತುಂಬ ಧನ್ಯವಾದಗಳು ರಾಜಣ್ಣಯ್ಯ. ನಿಮಗೂ ಸಹ ಒಂದು ಅದ್ಭುತವಾದ ದಿನ ನಿಮ್ಮದಾಗಲಿ ಇವತ್ತು. ಶುಭ ಮುಂಜಾನೆ ರಾಜಣ್ಣಯ್ಯ. ಹಾಗೆ ಲೈವಲ್ಲಿರುವಂತಹವರೆಲ್ಲರಿಗೂ ಒಂದು ಅದ್ಭುತವಾದ ದಿನ ಆಗಿರಲಿ ಇವತ್ತು. ನೀನು ಏನಿಲ್ಲ ದಿನು ಬ್ರೋ, ಇವತ್ತು ಒಂದು ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ನಾನು ಲೈವಿಗೆ ಸ್ವಲ್ಪ ಲೇಟಾಗೂ ಜಾಯಿನ್ ಆದೇನೆ, 2 ದಿನ ಮಾಡೋಕ್ಕೂ ಆಗಿಲ್ಲ. ಮಳೆನೇ ವಿಶೇಷ ಬ್ರೋ, ಎಷ್ಟು ಮಳೆ ಬರ್ತಿದೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಹೌದು ಹೌದು ದೀನು ಬ್ರೋ, ನಮ್ಮದು ದಾವಣಗೆರೆನೇ. ಜನಪದ ಬ್ರೋ ಮಾಲಪ್ರಭಾ ತೀರದ ಕೋಗಿಲೆ ಅವರೇ ನಮಸ್ಕಾರ ನಮಸ್ಕಾರ, ಹೇಗಿದ್ದೀರಾ? Good evening. ಹೇಳಿ ಏನಾಯಿತು? ಹಾಯ್ ಸಿಸ್ಟರ್, ಹೇಗಿದ್ದೀರಾ? Good morning sister, very good morning. The green way sister, ಜನಪದ ಸಾಂಗ್ ಬ್ರೋ ನನಗೆ ಕಳಿಸಿ ಬ್ರೋ, ನನಗೆ ನೆನಪಾಗ್ತಾ ಇಲ್ಲ ಯಾವುದು. ನೀವು ಲಿರಿಕ್ಸ್ ಹಾಕಿದ್ರೆ ಆಡ್ತೀನಿ, ಟ್ರೈ ಮಾಡ್ತೀನಿ. ಅಕ್ಕ ನಾನು ಬ್ಲೂ ಬಗ್ಗೆ ಮಾಡಿ ಮಾಡಿ, ಹೌದು ಹೌದು ಮಾಡಬೇಕು, ಸೂಪರ್ ಅಂತ ಹೇಳ್ತಾರೆ. Thank you so much. Tiffin Pooja sister ಈಗ ಮಾಡಬೇಕು ಸಿಸ್ಟರ್. ಇಲ್ಲ ಇಲ್ಲ ಕಾಣಿಸ್ತಾ ಇದೆ, ನಾನು ಒಂದು ಸ್ವಲ್ಪ ಇಲ್ಲಿನ ನೋಡ್ತಿದ್ದೆ. ಯಾಕೆ ಸಿಸ್ಟರ್ ಬಾಯ್ ಯಾಕೆ ಹೇಳ್ತಿದ್ದಾರೆ? ಇರಿ ಎಲ್ಲ ಇನ್ನೊಂದು ಸ್ವಲ್ಪ ಹೊತ್ತು. Thank you so much super ಸಪೋರ್ಟಿಗೆ. ಮಂಜುನಾಥ್ ಪಟೇಲ್ sir hi, ಹೇಗಿದ್ದೀರಾ? Good evening. Harshita Gagan channel 0.4 ಅವರೇ ಹೇಗಿದ್ದೀರಾ? Good evening. Tea coffee ಏನಾಯಿತು? ಗ್ರೀನ್ ವೇ ವ್ಲಾಗ್ ಸರ್ ಹೇಗಿದ್ದೀರಾ? ಹೇಳಿ ಹೇಳಿ ಹೇಗಿದ್ದೀರಾ ಮೇಡಮ್? ಅಕ್ಕ sorry. Very good morning Harshita Gagan channel ಅವರೇ ಹೇಗಿದ್ದೀರಾ? Like 6, thank you so much. Green way ಸಹೋದರಿ ನಮಸ್ಕಾರ ಅಂತ ಹೇಳ್ತಾ ಇದ್ದಾರೆ. ಸೂಪರ್ ಸೂಪರ್ ಅಂತ ಹೇಳ್ತಿದ್ದಾರೆ ಹರ್ಷಿತಾ ಗಗನ್ ಚಾನಲ್ ಅವರೇ ನಮಸ್ಕಾರ, ತುಂಬ ಧನ್ಯವಾದಗಳು ಸಪೋರ್ಟಿಂಗ್ ಮೆಸೇಜ್ಗೆ. ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಿದ್ದಾರೆ. ಹೌದಾ ಸಿಸ್ಟರ್?
ಮನೇಲೆಲ್ಲ ಹೇಗಿದ್ದಾರೆ? ನಮ್ಮ ಮನೇಲಂತೂ ಸಿಕ್ಕಾಪಟ್ಟೆ ಎಲ್ಲರೂ ಒಬ್ಬರಾದ್ಮೇಲೆ ಒಬ್ರು ಲೈನ್ ಮಲ್ಗಿ ಎದ್ರು ಅಂತಂದೇ ಹೇಳ್ಬೋದು. ಅದಕ್ಕೆ 2 ದಿನ ಬರೋಕ್ಕಾಗಲಿಲ್ಲ. ನಮಸ್ಕಾರ ರಾಜಣ್ಣಯ್ಯ ಅಂತ ಹೇಳ್ತಾ ಇದ್ದಾರೆ ಗ್ರೀನ್ ವೇ ಸಿಸ್ಟರ್. ನಮ್ದಾಯ್ತು ಹರ್ಷಿತ್ ಗಗನ್ ಚಾನಲ್ ಅವರೇ, ನಿಮ್ದಾಯ್ತಾ ಟಿಫನ್ನು? ಫ್ರೈಡ್ ರೈಸ್ ಮಾಡಿದ್ದೆ. ಬ್ಲೂ ಮಾರ್ಕ್ ಬೆಲೆ 35,000. ಯಾರಿಗೆ ಬೇಕು? ನನ್ನ ಫೋನ್ ಪೇ ನಂಬರ್ಗೆ 143ಗೆ ಜಲ್ದಿ 35,000 ಹಾಕಿ ಅಂತ ಹೇಳುತ್ತಾ ನನ್ನ ಈ 3 ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್ ಅಂತ ಹೇಳ್ತಾರೆ Bapu bro. Super super bro. ಮತ್ತೇನು ಸಮಾಚಾರ ಬ್ರೋ? ಗ್ರೀನ್ ವೇ ವ್ಲಾಗ್ಸ್ ಅವರೇ ಹೇಳಿ sister. Thank you so much for super super. ಬೆಳಗ್ಗೆ ಮಳೆ ಬಗ್ಗೆ ಕುವೆಂಪು ಅವರ ಒಂದು ಕವನ ಬರೆದಿದ್ದಾರೆ. ಆ ಸಾಲುಗಳೇ ಮಳೆಯಲ್ಲಿ ಮಿಂದಿದ್ದ ಅನುಭವ ನೀಡುತ್ತವೆ. ಹೌದು ಹೌದು ಬ್ರೋ, ಬಟ್ ನನಗೆ ನೆನಪಿಲ್ಲ. ಸೂಪರ್. ನೀವು ಸಾಹಿತ್ಯ ಓದ್ತೀರಾ Siddu bro? Super super. Good morning ಅಕ್ಕ. ವೆರಿ ಗುಡ್ ಮಾರ್ನಿಂಗ್ ತಮಯ. ಹೇಳು ತಮಯ, ಹೇಗಿದೆಯಾ? ಸೂಪರ್ ಅಂತ ಹೇಳಿದ್ರೆ. Thank you so much. ನನಗೂ ಜ್ವರ. ಹೌದಾ ಬ್ರೋ? ಹುಷಾರು, ಆಸ್ಪತ್ರೆಯಲ್ಲಿ ಹೋಗಿ ಚೆಕ್ ಮಾಡಿಸ್ಕೊಂಬಂದ್ರ bro? Okay sister, take care. Thank you so much the green way sister. ಇಷ್ಟೊತ್ತವರೆಗೂ ಇದು ತುಂಬ ಸಪೋರ್ಟ್ ಮಾಡಿದ್ದಕ್ಕೆ. ಅಕ್ಕ, ನನ್ನ ಅಕ್ಕ ಲೈವ್ಗೆ ಎಲ್ಲರೂ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಬ್ರೋ. ಸೂಪರ್ ಬ್ರೋ, ಹೇಗಿದೆಯಾ ಬ್ರೋ? ಟಿಫನ್ ಏನು ಮಾಡಿದೆ ಬಾಪು ಬ್ರೋ? MH king ಅಣ್ಣಯ್ಯ ಲೈಕ್ ಡನ್ ಅಂತ ಹೇಳಿದ್ರೆ. ಹೇಗಿದ್ದೀರಾ ಅಣ್ಣಯ್ಯ? ಹಾಯ್ ಹಾಯ್, ಶುಭೋದಯ ಶುಭೋದಯ ಅಣ್ಣಯ್ಯ. ಯಾಕೆ ಅಣ್ಣಯ್ಯ? ಓ ಓ thank you so much ಅಣ್ಣಯ್ಯ. ಬಸವರಾಜ್ ಪಂಡರೆ ಹಾಯ್, ಹೇಗಿದ್ದೀರಾ? MH king ಅಣ್ಣಯ್ಯ, ಏನಾಯಿತು ಟಿಫನ್ನು? ಏನು ತಿಂದ್ರಿ? ಶುಭ ಮುಂಜಾನೆ, ನೈಸ್ ಲೈವ್ ಅಂತ ಹೇಳ್ತಿದ್ದಾರೆ ದಿನು ಪ್ರೇಮ್ ಅಣ್ಣ. Thank you so much brother. ನಮ್ಮ ಅಳಿಯನಿಗೆ ಹುಷಾರು ಇಲ್ಲದಂಗೆ ಆಗಿ ದಾವಣಗೆರೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ. ಅಯ್ಯೋ ಅಯ್ಯೋ, ಯಾಕೆ ಬ್ರೋ? ಏನಾಯಿತು ಬ್ರೋ? ಏನು ಗೊತ್ತಾ, ಇವಾಗಿಂದು ಕ್ಲೈಮೇಟ್ ತುಂಬ ವರ್ಸ್ಟ್ ಇದೆ ಬ್ರೋ. ಬ್ರೋ ಏನಾಯಿತು ಮಯ್ಯ? ನೀರು ತರಲಿಲ್ವ ನಿಂದು? ಒಂದೇ ನಿಮಿಷ, ಯಾರೆಲ್ಲ ಇದ್ದೀರಲ್ಲ ಇವಲ್ಲಿ ಹಾಗೆ ಇರಿ, ಒಂದೇ ನಿಮಿಷ ಬಂದೆ, ನೀರು ತಗೋ. ತಡಿಯಪ್ಪ, ಅಲ್ಲ ನೀರು ಕುಡಿದು. ಅಲ್ಲೇನು ಮುಟ್ಬಿಡಪ್ಪಾಜಿ.
ಬಾ ಚಿನ್ನಿ. ಗುಡ್, ಸೂಪರ್ ಆಗಿದ್ದಾರೆ ಅಂತ ಹೇಳ್ತಾರೆ. Okay okay sister, thank you so much. Good morning ಅಕ್ಕ ಅಂತ ಹೇಳ್ತಾರೆ. ಸೂಪರ್ ಸಪೋರ್ಟಲ್ಲಿದ್ದಾರೆ ಹರ್ಷಿತಾ ವ್ಲಾಗ್ಸ್ ಸಿಸ್ಟರ್ ಅವರು. Thank you so much sister.
माफ करना मम्मी। मुझे भी माफ कर दो, मुझे तुम पर हंसना नहीं चाहिए था। सब भूल जाओ बच्चों, मुसीबत टल गई है, चलो घर चलते हैं।
Krishnamurthy M sir, hi, ಹೇಗಿದ್ದೀರಾ? ಗುಡ್ ಮಾರ್ನಿಂಗ್ ಸರ್, ಬೆಳಗಿನ ಶುಭೋದಯಗಳು. Like done, thank you so much king bro. SSM good morning ರೀ, ಟಿಫನ್ ಆಯ್ತಾ ಸರ್? ಹೇಗಿದ್ದೀರಾ SMSM sir? ನಿಮ್ಮ ಟ್ರಿಪ್ ಹೇಗಿತ್ತು? ಚೆನ್ನಾಗಾಯ್ತಾ sir? Thank you so much Deenu bro, super ಸಪೋರ್ಟಿಗೆ. ಹಾಗೆ MH king bro, thank you so much bro. ಹೇಗಿದ್ದಾನೆ ಸಿದ್ದು ಬ್ರೋ? ನಿಮ್ಮ ಅಳಿಯ ಹೇಗಿದ್ದಾನೆ? ಮುದ್ದೆ ಆ್ಯಂಡ್ ಚಟ್ನಿ ಅಕ್ಕ. ನಿಮ್ಮದು ಟಿಫನ್ ಆಯ್ತಾ ಬ್ರೋ? ನಂದು ಟಿಫನ್ ಮಾಡ್ತಾ ಇದ್ದೀನಿ, ಬನ್ನಿ ಮಾಡುವ. ನಮ್ಮದು ಟಿಫನ್ನು ಫ್ರೈಡ್ ರೈಸ್ ಬ್ರೋ, ನಂದು tiffin fried rice. Venkatesh sir, hi hi, good morning. Yes sir, I am having my breakfast. Are you had your breakfast sir? Venkatesh sir, no reply. No sir, I go for some work, I am replying ನಾವು. ಅಕ್ಕ, ಈ ಬ್ರದರ್ ನೋಡಿ ಬ್ರೋ, ಅವ್ರು ಯಾಕೋ ಬಂದೇ ಇಲ್ಲ, ಮೊನ್ನೆನೂ ಬರಲಿಲ್ಲ, ಇವತ್ತು ಬರಲೇ ಇಲ್ಲ ನೋಡಿ ಬ್ರೋ. ಬಾಪು ಬ್ರೋ, ಮೇ ಬಿ ಅದು ನಮ್ಮ ಅಳಿಯ ಮೋಟರ್ ಚೇಂಜ್ ಆಗಿದ್ದಕ್ಕೆ ಅನಿಸುತ್ತೆ, ಫುಲ್ ವಾಮಿಟಿಂಗ್. ಅಯ್ಯೋ ಸಿದ್ದು ಬ್ರೋ, ಏನು ಗೊತ್ತಾ, ಎಲ್ಲೇ ಹೋಗಲಿ ಮಕ್ಕಳಿಗೆ ಇದ್ದಿದ್ದಲ್ಲೂ ಈ ಕ್ಲೈಮೇಟಲ್ಲಿ ಕಾದಾರ್ಸಿದ ನೀರನ್ನೇ ಕೊಡಿ ಬ್ರೋ. ಕ್ಲೈಮೇಟ್ ಚೇಂಜ್ ಆದರೂ ಪರವಾಗಿಲ್ಲ, ಕಾದಾರ್ಸಿದ ನೀರು ಮೇಯ್ನ್ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಆಮೇಲೆ ಏನೇ ಕೊಟ್ರು ಬಿಸಿ ಬಿಸಿಯಾಗಿ ಕೊಡಿ ನೀರು. ನಾವೆಲ್ಲಾದರೂ ನೀರು ತಣ್ಣೀರನ್ನು ಕುಡಿಸಿದ್ವಿ ಅಂದರೆ ಅದು ತುಂಬ ಎಫೆಕ್ಟ್ ಆಗುತ್ತೆ ಮಕ್ಕಳಿಗೆ. ಆದಷ್ಟು ಹೇಳಿ ನಿಮ್ಮ ಸಿಸ್ಟರ್ಗೆ ನೀರನ್ನು ಕಾದಾರಿಸಿ ಕೊಡೋದಕ್ಕೆ. ನಾನು ನನ್ನ ಸಣ್ಣ ಮಗನಿಗೆ ಕಾದಾರ್ಸಿದ ನೀರನ್ನೇ ಕೊಡ್ತಾ ಇದ್ದೀನಿ ಈಗ ಸೀಸನ್ ಮಳೆ ಸ್ಟಾರ್ಟ್ ಆದಾಗಿಂದನೂ. ಅದರಲ್ಲೂ ಒಂದೊಂದು ಆ ರೀತಿ ಆಯಿತು ಇವತ್ತು. ರಾಘು ಸರ್ ಹಾಯ್, ಹೇಗಿದ್ದೀರಾ? Good evening sir, good morning sir. Tea coffee ಏನಾಯಿತು? ಅಮರೇಶ್ ಅವರೇ ಹಾಯ್ ಸರ್, ಹೇಗಿದ್ದೀರಾ? ಅಕ್ಕ ಅಡ್ವಾನ್ಸ್ ಗಣೇಶ ಹಬ್ಬದ ಶುಭಾಶಯಗಳು ಅಕ್ಕ ಅಂತ. Thank you so much bro, ನಿಮಗೂ ಸಹ ಗಣೇಶ ಹಬ್ಬದ ಶುಭಾಶಯಗಳು ಬ್ರೋ. ಹೇಗಿದ್ದೀರಾ? ತುಂಬ ತುಂಬ ಧನ್ಯವಾದಗಳು ಬ್ರೋ.
तुम ही तो लगा।
ಮೆಸೇಜ್ ಶೋ ಆಗ್ತಾ ಇಲ್ವಾ ನನಗೆ?
कसरत जरूरी है।
ಯಾರು ಇಲ್ವಾ? ಕಮೆಂಟ್ಸ್ ಹಾಕಿಲ್ಲ, ಯಾಕಿದೆ? ಯಾಕೆ ಸೈಲೆಂಟ್ ಆಯಿತು ಲೈವ್?
ये मजेदार था, क्यों है ना? का तुम तो वो जो सोच रही हो। हमने ब्राउन बेरी
ಇರಿ ಅಪ್ಪಾಜಿ.
तुम जानती हो ये क्या है?
ಇಲ್ಲ ಅಮಾಯಕ ಅವರೇ, ನೀವು ಹುಡುಗಿನ ಹುಡುಗನ ಬ್ರದರ್ ಸಿಸ್ಟರ್ ತಿಳಿಸಿ. ಮೋನ ಆಗಿಲ್ಲ ಸರ್, ಮೋನೋ ಆಗಿಲ್ಲ. ವಾಚ್ ಅವರ್ಗೋಸ್ಕರನೇ ಇಷ್ಟೊಂದೆಲ್ಲ ಕಷ್ಟಪಡ್ತಾ ಇರೋದು ಸರ್. ಅಮಾಯಕ ಅವರೇ, thank you so much ಲೈವ್ಗೆ join ಆಗಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. Raghu bro, I love you ಅಂತ ನನ್ನ ಅಕ್ಕನ ಲೈವಲ್ಲಿ ಮೆಸೇಜ್ ಮಾಡಬೇಡಿ ಬ್ರೋ ಪ್ಲೀಸ್, ಓಕೆನಾ? ರಘು ಬ್ರೋ, ರಘು ಅವರೇ, ಅದು ಮ್ಯಾಜಿಕಲ್ ವರ್ಡ್ ಸರ್. ನಾನು ಸುಮಾರು ಸಲ ಹೇಳಿದ್ದೀನಿ, ಹೋಗಿ ನಿಮ್ಮ ವೈಫಿಗೆ ಹೇಳಿ, ನಿಮ್ಮ ಅಕ್ಕ ತಂಗಿಯರಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಹೇಳಿ ಸರ್. ಅದರಿಂದ ನಿಮ್ಮ ರಿಲೇಷನ್ಶಿಪ್ ಬಾಂಡಿಂಗು ತುಂಬ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟು ಇಲ್ಲೆಲ್ಲ ಬಂದು ಯಾರೋ ಥರ್ಡ್ ಪರ್ಸನ್ ಗೊತ್ತಿಲ್ಲದೆ ಇರೋರಿಗೆ ಹೇಳಿದರೆ ಅದು ಮ್ಯಾಜಿಕ್ ವರ್ಡ್ ಸರ್, ಅದರ ಮ್ಯಾಜಿಕ್ಕನ್ನು ಕಳೆದುಕೊಳ್ಳುತ್ತೆ. ಈಗ I love you ಅಂತ ಕೇಳೋದಕ್ಕೇ ತುಂಬ ಬೇಜಾರಾಗುತ್ತೆ, ಅಷ್ಟರ ಮಟ್ಟಿಗೆ ಅದನ್ನ ಕೆಟ್ಟದಾಗಿ ಬಿಂಬಿಸ್ತಾ ಇದ್ದೀರಾ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಹೇಳೋದನ್ನು. ಯಾರೋ ಪರಿಚಯ ಇಲ್ದವರಿಗೆಲ್ಲ ಯಾಕ್ರೀ ಹೇಳ್ತೀರಾ? ನಿಮ್ಮ ಫ್ಯಾಮಿಲಿಲಿ ಹೋಗ್ರಿ, ಅಲ್ಲಿ ಬಾಂಡಿಂಗ್ ಚೆನ್ನಾಗಿ ಮಾಡ್ಕೊಳ್ರಿ. ಆದರೆ ಒಳ್ಳೆ ರೀತಿಯಿಂದ ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿ. ನಾವು ನಮ್ಮದು ವಾಚ್ ಅವರ್ ಬೇಕಾಗಿರುತ್ತೆ, ಅದಕ್ಕೋಸ್ಕರ ಲೈವಿಗೆ ಬರ್ತೀವಿ, ಕೆಲಸ ಇಲ್ದಲೇ ಬರೋದಿಲ್ಲ. ನಾವು ಯೂಟ್ಯೂಬರ್ಗಳು ಸರ್, ನಮ್ದು ಯೂಟ್ಯೂಬಲ್ಲಿ ಕೆಲಸ. ಹೇಮಂತ್ ಅವರೇ ಹಾಯ್ ಹಾಯ್, ಹೇಗಿದ್ದೀರಾ? ಅಮರೇಶ್ ಅವರೇ, ನಿಮ್ಮದು ಯಾವ ಊರು ಸರ್? ನಂದು ದಾವಣಗೆರೆ ಸರ್. ನೀವೆಲ್ಲಿಂದ ಲೈವ್ಗೆ ಜಾಯ್ನ್ ಆಗಿದ್ದೀರಾ ಸರ್? ಅಮಾಯಕ 400 ವಿಡಿಯೋ ಹಾಕಿದ್ದೀರಿ WH. ಇಲ್ಲ ಬ್ರೋ, ಇಲ್ಲ ಸರ್. ಯಾಕೆಂದರೆ ನನ್ನ 400 ವಿಡಿಯೋ ಸಮಥಿಂಗ್ ಇರೋದು ಮೋಸ್ಟ್ ಆಫ್ ದಮ್ ಶಾರ್ಟ್ಸ್ ಇದೆ ಸರ್. ಶಾರ್ಟ್ಸ್ ಒಂದು ಆವರೇಜಿಗೆ ಓಡಿದೆ, ಬಟ್ ಅಷ್ಟು ಮೋನ ಆಗೋ ರೇಂಜಿಗೆ ಓಡಿಲ್ಲ ಸರ್, ಹಾಗಾಗಿ ಮೋನ ಆಗಿಲ್ಲ. ಅಮಾಯಕ ಅವರೇ, thank you so much ನಿಮ್ಮ ಕನ್ಸರ್ನಿಗೆ. ಅಕ್ಕ ನೀವು ಸೂಪರ್ ಅಕ್ಕ, ವಾಟರ್ ಟೀಚಿಂಗ್ ಅಕ್ಕ super. <laughs> Oh water teaching, okay okay okay. Ballari, oh super super. ಹೇಗಿದ್ದೀರಾ ಅಮರೇಶ್ ಬ್ರೋ? ಟೀ ಕಾಫಿ ಏನಾಯಿತು? ಮಳೆ ಅಲ್ಲೂ ಸಿಕ್ಕಾಪಟ್ಟೆ ಬರ್ತಾ ಇದೆನಾ? ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಮಳೆ, ಬಿಸಿಲೇ ಇಲ್ಲ. ಶಿವಣ್ಣ BN ಅವರೇ ಹಾಯ್ ಹಾಯ್, ಹೇಗಿದ್ದೀರಾ?
लोग इतने जिद्दी क्यों हैं? तुम भी बलू की तरह ही हो। अरे हाँ, बलू।
मोगली चला गया। मेरी बात मानिए शेर खान, मत जाइए।
जरा सोचो इस बारे में लोमड़ी, अगर काव कमजोर हो गई है तो उससे छुटकारा पाने का यही सबसे सही वक्त है। हम इंतजार करेंगे और फिर उस पर हमला बोल देंगे।
Thank you so much ಅಮಾಯಕ ಅವರೇ, ನಿಮ್ಮ ಒಂದು ಕೆಲವೊಂದು ಟಿಪ್ಸ್ ತುಂಬ ಚೆನ್ನಾಗಿದೆ. Title, thumbnail, description, tags, I card, end screen ಮಾಡ್ಕೊಳ್ಳಿ. ಕಷ್ಟಪಟ್ಟು ವಿಡಿಯೋ ಮಾಡೋದಕ್ಕೂ ಹೆಲ್ಪ್ ಆಗಬೇಕು ಅಲ್ಲ ಮೇಡಮ್? ಏನು ಗೊತ್ತಾ ಸರ್, ಮಗು ಇದೆ ನನಗೆ. ಕಡಿಮೆ ಕಡಿಮೆ ಅಂದರೂ ನಿಮಗೂ ಗೊತ್ತಿರುತ್ತೆ, ನೀವು ಚಾನಲ್ ಓಪನ್ ಮಾಡಿದ್ರಿ ಅಂದರೆ ಒಂದು 5ರಿಂದ 6 ಅವರ್ ಮಿನಿಮಮ್ ತಗಲೇಬೇಕಾಗತ್ತೆ ಒಂದಿನಾದ್ರು ಮಾಡಬೇಕು ಅಂತಂದರೆ. ಅದು ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಸರ್. ಹಾಗಾಗಿ ನಾನು ಅಷ್ಟಾಗಿ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ, ಬಿಟ್ಬಿಟ್ಟಿದ್ದೀನಿ. ಯಾಕೆಂದರೆ ನಾನು ಸಿಕ್ಕಾಪಟ್ಟೆ ಸ್ಟ್ರೆಸ್ಸು, ಹೌಸ್ ವೈಫು, ಪಾಪು ನೋಡ್ಕೋಬೇಕು, ಅದರಲ್ಲಿ ಮನೆ ಕೆಲಸ ಎಲ್ಲ ಮಾಡಿ ಮಗು ನೋಡ್ಕೊಂಡ್ರೆ ಒಂದು 6 11 ಆಗುತ್ತೆ. 1.5 ವರ್ಷದ ಮಗ ಇದ್ದಾನೆ. ಅದರಲ್ಲಿ ವಿಡಿಯೋ ಇದೆಲ್ಲ ಮಾಡಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಸರ್. ಅದಕ್ಕೋಸ್ಕರ ಈಗ ಸದ್ಯಕ್ಕೆ
इलाज के लिए ऐसा नहीं हो सकता। मुझे माफ कर दो मनु, फिक्र मत करो, मामला मैं और मैं कोई
ಆಗ್ತಾ ಇಲ್ಲ. ಮುಂದೆ ಖಂಡಿತ ಮಾಡ್ತೀನಿ. ನಿಮ್ಮ ಈ ಸಜೆಷನ್ನ ನಾನು ಖಂಡಿತ ತಲೆಯಲ್ಲಿ ಇಟ್ಕೊಂಡಿರ್ತೀನಿ. Thank you so much ಅಮಾಯಕ ಸರ್. ನಿಮ್ಮ ಒಂದು ಇದು ಮಾತು ತುಂಬ ಹೆಲ್ಪ್ ಆಗುತ್ತೆ ನನಗೆ. Thank you, thank you so much. Hanumanthappa Manappa bro, ಹೇಗಿದೆಯಾ? Hi hi bro. Tea coffee ಏನಾಯಿತು ಅಣ್ಣಯ್ಯ? ಏನು ಅಮರೇಶ್ ಅವರೇ, ನೀನೇನೋ ಹೇಳ್ತಾ ಇದ್ದೀರಾ, ಅರ್ಥ ಆಗಿಲ್ಲ ನನಗೆ. ಇನ್ನೊಂದ್ಸಲ ಕಮೆಂಟ್ ಹಾಕಿ. Thank you so much. Naveen Kumar ಅಣ್ಣಯ್ಯ, ಹೇಗಿದ್ದೀರಾ? ತಿಂಡಿ ಆಯ್ತಾ? ಆಯಿತು ಅಣ್ಣಯ್ಯ, ನಿಮ್ದಾಯ್ತಾ? ಅಕ್ಕ ಲೈವ್ ಇದೊಂದು ಹೇಗೆ ಅಕ್ಕ? ನನಗೆ ಲೈವ್ ಇಡೋಕೆ ಬರ್ತಾ ಇಲ್ಲ. ಏನು ನೀನು ಲೈವ್ ಮಾಡ್ತೀಯಾ ಬ್ರೋ? ಹಾಯ್, ಹಲೋ, ನಮಸ್ತೆ ಕರುನಾಡು, ಹೇಗಿದ್ದೀರಾ? ಈಗ ತಾನೇ ಲೈವ್ಗೆ ಜಾಯ್ನ್ ಆದವರು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. Thank you, thank you so much ಅಣ್ಣಯ್ಯ, ಸಿದ್ದು ಅಣ್ಣಯ್ಯ. ಇಷ್ಟು ಆಗುತ್ತೋ ಅಷ್ಟೇ ಮಾಡಿ ಮೇಡಮ್, ಟೆನ್ಷನ್ ಬೇಡ. ಹೌದು ಅಣ್ಣಯ್ಯ, ಅಷ್ಟೇ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಾನು ಒಂದು ಟೈಮಲ್ಲಿ ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಂಡು ಮಾಡಿ ಮಾಡಿ ಯಾವುದು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಅಷ್ಟೊಂದು ಟೆನ್ಷನ್ ತಗೊಂಡ್ರೆ ಮನೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, ಮಗು ನೋಡ್ಕೊಳಕ್ಕಾಗಲ್ಲ, ಅವೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ರೆ. ಹಾಗಾಗಿ ಬಿಟ್ಬಿಟ್ಟಿದ್ದೀನಿ. ನಂದು ಹೆಲ್ತ್ ತುಂಬ ಎಫೆಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಹಾಗಾಗಿ. ನಿಂಗಣ್ಣ ಅಣ್ಣಯ್ಯ, ಹೇಗಿದ್ದೀರಾ ತಮ್ಮಯ್ಯ? ಹಾಯ್ ಅಕ್ಕ, ಹೇಗಿದ್ದೀರಾ? Good morning. Good morning ತಮ್ಮಯ್ಯ, ಹೇಗಿದೆಯಾ? Very good morning. ನಂದು ಟಿಫನ್ ಆಯಿತಾ ತಮ್ಮಯ್ಯ? ನಂದಾಯಿತು. ಮಾರುತಿ ಮಳಗಿ ಸರ್, ಹೇಗಿದ್ದೀರಾ? Good morning sir. Tiffin ಏನಾಯಿತು? ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಎಂದರೆ ನೀವು ಪ್ರತ್ಯಕ್ಷವಾಗಿ ನೋಡಿದರೂ ಸಹ ಅದನ್ನು ಪರಿಶೀಲಿಸಿ ಮತ್ತು ನಿಜವೇ ಎಂದು ಖಚಿತಪಡಿಸಿಕೊಳ್ಳಿ ಎಂದು ಅರ್ಥ. ಅಂದರೆ ಕಣ್ಣಿಗೆ ಕಂಡದ್ದು ನಿಜವೆಂದು ಒಮ್ಮೆಲೆ ನಂಬದೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದುಕೊಂಡು ಕಲೆ ಹಾಕಿ ಪರಿಶೀಲಿಸಿ ನಂತರ ನಂಬುವುದು ಒಳ್ಳೆಯದು ಅಂತ ಹೇಳ್ತಾರೆ. ಹೌದು ಹೌದು.
ಒಂದು ನಿಮಿಷ ಸರ್. ಅಣಯ ಗೊತ್ತು ಅಲ್ಲ ಅಣ್ಣಯ್ಯ, ಕೊಟ್ಟಿದ್ದೀನಿ ನೋಡಿ. ಅಣ್ಣಯ್ಯ, 2 ದಿನ ಮನೇಲಿ ಯಾರಿಗೂ ಹುಷಾರಿಲ್ಲ ಅಣ್ಣಯ್ಯ. ನವೀನ್ ಅಣ್ಣಯ್ಯ ಬರೋಕ್ಕೆ ಆಗಿರಲಿಲ್ಲ ಲೈವಿಗೆ, ಹಂಗಾಗಿ ಡೌನ್ ಬಿತ್ತು ಅನ್ಸುತ್ತೆ. ಏನು ಮಾಡೋದು ಅಣ್ಣಯ್ಯ, ಸಿಕ್ಕಾಪಟ್ಟೆ 2 ದಿನ ಅಂತೂ ನನಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿತ್ತು. ಅಣ್ಣಯ್ಯ ಟೊಮೊಟೊಕ್ಕಿಂತ ಮಾಡ್ಕೋಬೇಡಿ, ಸರಿ ಕಾಣಿಸಲ್ಲ ನೀವು. ಟ್ರೈನ್ ಯಾವಾಗ ನಿಲ್ಲುತ್ತೆ ಬ್ರದರ್? ನನಗೆ ಕೇಳಿದ್ರೆ ಹೆಂಗೆ ಅಮರೇಶ್ ಬ್ರದರ್? ನಾನೇನು ಹವಾಮಾನ ಇಲಾಖೆನ? ಅವ್ರಿಗೆ ಕೇಳ್ಬೇಕು ತಾನೆ. Maruti Malagi sir, good morning sister ಅಂತ ಹೇಳ್ತಾರೆ. ಗುರು ಗುಡ್ ಮಾರ್ನಿಂಗ್ ಬ್ರದರ್, ಹೇಗಿದ್ದೀರಾ? ಅವಾಗ ಅವಾಗ ಯಾಕೆ ತೆಗಿಯೋದು ಬ್ರೋ ಅಂತಾರಲ್ಲ ಬ್ರೋ. ಮತ್ತೆ ಮೇಲ್ ಮಾಡ್ತೀನಿ ಇರಿ, ನೆಕ್ಸ್ಟ್ ವೀಕ್ ಜಾಸ್ತಿ ಮಾಡ್ತಾರೆ. ಸೂಪರ್ ಸೂಪರ್ ಸೂಪರ್, ಚೆನ್ನಾಗಾಗಿತ್ತು ಬ್ರೋ. ಒಂದು 20 25, ಫೈನಲಿ ಹೈಯೆಸ್ಟ್ 50K ಹೋಗಿತ್ತು. ಬಟ್ ಏನು ಮಾಡೋದು ಬ್ರೋ, ಮನೇಲಿ ಯಾರಿಗೂ ಹುಷಾರಿಲ್ಲ, ಸಿಕ್ಕಾಪಟ್ಟೆ. ಇಬ್ಬರು ಮೂವರು ಒಟ್ಟಿಗೆ ಮಕ್ಕಂಡ್ರೆ ಏನು ಮಾಡೋದು ಬ್ರೋ, ಮನೇಲಿ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಯಿತು. ಮಾಡಲಿ, 2 ದಿನ ಡೌನ್ ಬಿತ್ತು ಅನಿಸುತ್ತೆ. ಆನಂದ್ ಪೂಜಾರಿ ಅವರೇ ಹೇಗಿದ್ದೀರಾ? Good morning sir, tea coffee ಏನಾಯಿತು? ಅವಿನು ಹೇಗಿದ್ದೀರಾ? ಅವಿನು sir good morning, tea coffee ಏನಾಯಿತು? ಮಲ್ಲನ್ ಗೌಡ ಅಸ್ಕಿ ಹೇಳಿ ಸರ್, ಹೇಳಿ ಹೇಗಿದ್ದೀರಾ? ಟೀ ಕಾಫಿ ಏನಾಯಿತು ಮಲ್ಲನ್ ಗೌಡ ಅಸ್ಕಿ ಅವರೇ? Good morning. ಯಾರೆಲ್ಲ ಲೈವಲ್ಲಿದ್ದೀರಾ? ನಿಮ್ಮದು ಟಿಫನ್ ಆಯಿತಾ? ಮತ್ತೆ ಏನು ಸಮಾಚಾರ? ಹಾಗೆಯೇ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡಬೇಕು ಅಂತಂದೇಳಿ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತಂದೇಳಿ ತಿಳಿಸೋದನ್ನು ಮರಿಬೇಡಿ. ಯಾಕೆ ಅಂತಂದರೆ ಕೆಲವೊಮ್ಮೆ ನಾವು ನೋಡ್ತಾ ಇರುವಂತಹದ್ದು ತುಂಬ ನೆಗೆಟಿವ್ ಆಗಿ ರೆಸ್ಪಾನ್ಸ್ ಆಗುತ್ತೆ, ನಮ್ಮ ಕಣ್ಣಿಗೆ ನೆಗೆಟಿವ್ ಆಗೇ ಕಾಣಿಸುತ್ತೆ, ಇಲ್ಲ ಇದು ಸರಿ ಇಲ್ಲ ಅಂತ ಅನ್ನೋ ಫೀಲ್ ಬರುತ್ತೆ. ಬಟ್ ಅದು ಆ್ಯಕ್ಚುಲಾಗಿ ಪಾಸಿಟಿವ್ ಆಗಿರುತ್ತೆ. ನಾವು ಒಂದು ಸ್ವಲ್ಪ ಯೋಚನೆ ಮಾಡಿ ನಿಂತು ಅದ್ರ ಬಗ್ಗೆ ತಿಳಿದುಕೊಂಡು ಆಮೇಲೆ ಜಡ್ಜ್ಮೆಂಟಿಗೆ ಬರೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ದಯವಿಟ್ಟು ತಿಳಿಸಿ ಆಯಿತಾ? Hello good morning Mallangowda Haski sir, ಹೇಳಿ ಹೇಳಿ ಹೇಗಿದ್ದೀರಾ? ಟೀ ಕಾಫಿ ಏನಾಯಿತು ಸರ್? ತಿಂಡಿ ತಿಂದ್ರಾ? ಆಯಿತು ಅಕ್ಕ. ಓಕೆ ತಮ್ಮಯ್ಯ, ಏನು ಟಿಫನ್ ಮಾಡಿದೆ? ಅವಿನು ತಮ್ಮಯ್ಯ ಏನು ಸಮಾಚಾರ, ಹೇಗಿದೆಯಾ ತಮ್ಮಯ್ಯ? ಅಕ್ಕ ನನಗೆ ಸ್ವಲ್ಪ ವರ್ಕ್ ಇದೆ ಅಕ್ಕ, ಬಾಯ್ ಬಾಯ್ ಬಾಬು ಬ್ರೋ ಬಾಯ್. ಇಷ್ಟೊತ್ತವರೆಗೂ ಸಪೋರ್ಟ್ ಮಾಡ್ದಿಯಲ್ಲ, ತುಂಬ ಧನ್ಯವಾದಗಳು ತಮ್ಮಯ್ಯ. ಆನ್ ಇರುತ್ತೆ ನವೀನ್ ಬ್ರೋ, ಆನ್ ಇರುತ್ತೆ, ರೆಡಿ ಆಗಬೇಕು ಅಂತ ಹೇಳ್ತಾ ಇದ್ದೀರಾ. ಬಟ್ ನಾನು ಏನು ಕೇಳಿದೆ ಅಂತಲೇ ನೆನಪಾಗ್ತಿಲ್ಲ ಬ್ರದರ್, ಇನ್ನೊಂದ್ಸಲ ಕಮೆಂಟಲ್ಲಿ ತಿಳಿಸಿ. ಸಿಡಿತೀನಿ ಬಾರಪ್ಪ, ಅಲ್ಲೋ ಕೂತ್ಕೊಂಡ್ರೆ.
मुझे छोड़ दो।
ಮತ್ತೇನು ಸಮಾಚಾರ ನವೀನ್ ಅಣ್ಣಯ್ಯ? ನಿಮ್ಮದು ಟಿಫನ್ ಆಯಿತಾ? Thank you so much ಅಣ್ಣಯ್ಯ. ಬೆಳಗಿನ ಹೊತ್ತು ಆಗಲ್ಲ ಅಂತ ಹೇಳ್ತಿದ್ರೆ ಅದರಲ್ಲೂ ಬಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ ತುಂಬ ಧನ್ಯವಾದಗಳು ಅಣ್ಣಯ್ಯ. ಅವಿನು ಬ್ರೋ, ಓಕೆ ಬಾಯ್. ಕೆಲಸ ಇದ್ದೇನೆ ಬ್ರೋ? ಏನು ಕಾಲೇಜ್ ಓದ್ತಾ ಇದ್ದೀರಾ, ಏನು ಕೆಲಸ ಮಾಡ್ತಾ ಇದ್ದೀರಾ ಅವಿನ್ ಬ್ರೋ? ಎಲ್ಲಿಂದ ನೀವು ಲೈವಿಗೆ ಜಾಯ್ನ್ ಆಗಿರೋದು?
क्या मेरा नाखून वाकई अच्छी किस्मत लाता है?
Thank you, thank you so much Amaresh sir. ನೀವು ತುಂಬ ಚೆನ್ನಾಗಿ ಮಾತಾಡ್ತಿದ್ದೀರಾ ಅಂತ ಹೇಳೋದಕ್ಕೆ ತುಂಬ ತುಂಬ ಧನ್ಯವಾದಗಳು ಸರ್.